Welcome to all in one channel. ನಾನು ಬಿರುಮಲೆ ಗುಡ್ಡೆಗೆ ಬಂದೇನೆ. ಇಲ್ಲಿ ನೋಡಿ, ನಾನು ಒಂದು ಎರಡು ಸಲ ನಾಯಿಗೆ ಬಿಸ್ಕೆಟ್ ಹಾಕಿದ್ದೇನೆ. ಹಾಗೆ ಇಲ್ಲಿ ನೋಡಿ ಎಲ್ಲ ಬರ್ತಾ ಉಂಟು, ನನ್ನ ಹಿಂದೆ ಬರ್ತಾ ಉಂಟು ನೋಡಿ. ಎರಡು ಸಲ ಬಿಸ್ಕೆಟ್ ಹಾಕಿದ್ದೇನೆ ನೋಡಿ, ಎಷ್ಟು ಗುರ್ತಾ ಉಂಟು ಅಂತ. ಹಾಗೆ ಈಗ ಇದು ಮೂರನೇ ಸಲ ಬಿಸ್ಕೆಟ್ ಹಾಕ್ತಾ ಇದ್ದೇನೆ. ಈಗ ಫಸ್ಟಿಗೆ ಒಂದು ವ್ಲಾಗ್ ಮಾಡುವ ಅಂತ ಮಾಡಿದ್ದು. ದೊ, ದೊ, ದೊ. ನೋಡಿ ಎಷ್ಟು ಚಂದ ಬರ್ತಾ ಇದೆ. ಒಮ್ಮೆ ಲೈಫ್ ಟೈಮಲ್ಲಿ ಒಮ್ಮೆ ನೀವು ನಾಯಿಗೆ ಏನಾದರೂ ಹಾಕಿದರೆ ಅದು ಯಾವತ್ತೂ ಮರೆಯುವುದಿಲ್ಲ, ನಿಮ್ಮನ್ನು ಗುರ್ತಾ ಇಟ್ಕೊಳ್ತದೆ. ಹಾಗೆ ಓಕೆ, ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತೇವೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಪ್ಷನ್ ಪ್ರೆಸ್ ಮಾಡಿ. ಓಕೆ, ಮುಂದಿನ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. One minute. ಕುರು ಕುರು ಕುರು. ಹಾಯ್ ಫ್ರೆಂಡ್ಸ್, ನಾಯಿಗೆಲ್ಲ ಬಿಸ್ಕೆಟ್ ತಂದದ್ದು ಹಾಕಿದ್ದೆ. ಒಂಬತ್ತು ಪ್ಯಾಕೆಟ್ ತಂದಿದ್ದು, ತೊಂಬತ್ತು ರೂಪಾಯಿ ಆಯಿತು. ಪಾರ್ಲೇಜ್ ಬಿಸ್ಕೆಟ್, ಐದೈದು ರೂಪಾಯಿ ಇದು ಬಿಸ್ಕೆಟ್ ಎಲ್ಲ ಮುಗೀತು. ಆದರೆ ಇನ್ನೂ ಸಾಕಾಗುವುದಿಲ್ಲ ಅವರಿಗೆ. ಈಗ ಬಿರುಮಲೆ ಗುಡ್ಡೆಗೆ ಬರುವವರಿದ್ದರೆ ದಯಮಾಡಿ ಹೆಲ್ಪ್ ಮಾಡಿ. ಈ ನಾಯಿಗೆ ಏನಾದರೂ ಹಾಕಿ. ನನಗೆ ನನಗೆ ಹೆಲ್ಪ್ ಮಾಡಿದರೆ ಆಗ್ಬೋದು, ಇಲ್ಲದಿದ್ದರೆ ನೀವೇ ಬಿಸ್ಕೆಟ್ ಹಾಕಿದರೆ ಆಗ್ಬೋದು. ದಿವಸಲೂ ಹಾಕಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಕೈಯಿಂದ, ನಮ್ಮ ಕೈಯಲ್ಲಿ. ಅವರು ಜಗ ಜಗಳ ಸಹ ಮಾಡ್ತದೆ ಇಲ್ಲಿ ನೋಡಿ. ಅವರು ಎಷ್ಟು ಒಮ್ಮೆ ಹಾಕಿದರೆ ಎಷ್ಟು ನೋಡಿ, ಅವರು ಎಷ್ಟು ಜಗಳ ಆಡ್ತದೆ ನೋಡಿ ಅವರು. ಈಗ ನೀವು ಎಷ್ಟು ಫುಡ್ ಹಾಕಿದರೂ ಇಲ್ಲಿ ಸಾಕಾಗಲಿಲ್ಲ. ರಾತ್ರಿ ಇಲ್ಲಿ ಪುತ್ತೂರಿನವರು ರಾಜೇಶ್ ಬನ್ನೂರವರು ಹಾಕ್ತಾರಂತೆ ಊಟ. ಹಾಗೆ ಇಲ್ಲಿ ಅಂತಲ್ಲ, ಪುತ್ತೂರು ಪೇಟೆಯಲ್ಲಿ ಇಡೀ ಉಂಟು. ಬೀದಿ ನಾಯಿಗಳಿಗೆ ಎಲ್ಲರಿಗೂ ಅಂತಂದರೆ ಫುಡ್ ದಿವಸಲು ಹಾಕಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನೀವು ಯಾವಾಗಾದರೂ ಬಂದರೆ ಎಲ್ಲ ಬಿರುಮಲಗುಡ್ಡೆ ಬಂದರೆ ಅದಕ್ಕೆ ಹಾಕಿ, ನಿಮ್ಮಲ್ಲಿ ಕೈಯಿಂದ ಆದಷ್ಟು ಬಿಸ್ಕೆಟ್ ಏನಾದರೂ ಹಾಕಿ, ಬಿಸ್ಕೆಟು ಅಥವಾ ಫುಡ್ಡು ಏನೂ ಆಗ್ಬೋದು ನೋಡಿ. ಕುರು ಕುರು the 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 ನೋಡಿ, ಕರ್ದ ಕೂಡಲೇ ಬರ್ತದೆ. ಈಗ ನಾನು ಮೂರು ಸತಿ ಆಯ್ತು ಹಾಕುದು ಬಿಸ್ಕೆಟ್. ಓಕೆ, ಹಾಗೆ ಪ್ಲಸ್ ಸಬ್ಸ್ಕ್ರೈಬ್ ಮಾಡಿದವರು ಮಾಡಿ, ಯಾಕಂದರೆ ಏಳ್ನೂರ ಹದಿನಾಲ್ಕು ಸಬ್ಸ್ಕ್ರೈಬ್ ಆಗಿದೆ, ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಬೇಕು ನನಗೆ. ಹಾಗೆ ಮತ್ತು ವಾಚಿಂಗ್ ಅವರು ಸ್ವಲ್ಪ ಕಷ್ಟ ಇದೆ, ನಾಲ್ಕು ಸಾವಿರ ಗಂಟೆ ಆಗಬೇಕು ಒಂದು ವರ್ಷ ಒಳಗೆ. ಓಕೆ, ಬಾಯ್. ನೆಕ್ಸ್ಟ್ ಇನ್ನೊಂದು ಹೊಸ ಹೊಸ ವೀಡಿಯೋಂದಿಗೆ ನಿಮ್ಮೊಂದಿಗೆ ಬರ್ತೇನೆ. Thank you for watching my video. ಹೀಗೆ ಸಪೋರ್ಟ್ ಮಾಡಿ ಕನ್ನಡ ಬ್ಲಾಗರ್ಸ್ನವರಿಗೆ.